ನೋಡಿ, ಇವಾಗ ನಾವು ಹೋಗ್ತಾ ಇದ್ದೀವಿ. 7 ಗಂಟೆಗೆ ಬಿಟ್ಟಿದ್ವಿ. ನಿಜ ಹೇಳಬೇಕು ಅಂದರೆ ಟ್ರಾಫಿಕ್ ತುಂಬ ಇರೋದ್ರಿಂದ 8 ಆಯಿತು. ಇನ್ನೊಂದು 10 ನಿಮಿಷ ಆಯಿತು, ಬರುತ್ತಿವಾಗ. ನಾರಾಯಣಗುಡ ಅಂತ ಇದು. ಇಲ್ಲಿ ಹಾಕ್ಯಾರ ನೋಡಿ, ದೊಡ್ಡ ಪಾಂಪ್ಲೆಟ್ ಹಾಕ್ಯಾರ ನೋಡಿ ಇಲ್ಲಿ ಮೇಲೆ.
ಇಲ್ಲಿಂದ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ಏನು ಬಂತು ಈಗ ಬಂತು ಈಗ ಇದೆ.
ನೋಡಿ ಗೈಸ್, ಫೈನಲಿ ಬಂದ್ವಿ ಮಠಕ್ಕೆ.
ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಚಾತುರ್ಮಾಸಕ್ಕೆ ಬಂದೀವಿ ಭಾಗ್ಯನಗರ. ಸೊ ಇಲ್ಲಿ ಏನದ ಅಂತಂದ್ರೆ ಕರ್ನಾಟಕ ಸಾಹಿತ್ಯ ಮಂದಿರ ಅಂದ್ಕೊಂಡು ಇದನ್ನ ಅವರು ಟಿಫಿನಿಗೆ ಅಂತ ಅಂದ್ಕೊಂಡು ವ್ಯವಸ್ಥೆ ಮಾಡ್ಯಾರ. ಸೊ ಟಿಫಿನ್ ವ್ಯವಸ್ಥೆ ಯಾವ ಥರ ಅದ ಅಂತ ಅಂದ್ಕೊಂಡು ನಾನು ನಿಮಗೆ ತೋರಿಸ್ತೀನಿ, ಬರ್ರಿ. ಭಾಳ ಚಲೋ ಮಾಡ್ಯಾರ ಟಿಫಿನ್ ವ್ಯವಸ್ಥೆ. ವೇದಾಂತ್ ನೋಡ್ರಿ, ಇದೆಲ್ಲ ಫುಲ್ಲು ಟಿಫಿನ್ ವ್ಯವಸ್ಥೆ. ಸೊ ಇಲ್ಲಿ ಒಳಗೆ ಹೋಗಿ ನೋಡೋಣ. ಇಲ್ಲಿ ಚಾತುರ್ಮಾಸ್ಯದ ಟಿಫಿನ್ ವ್ಯವಸ್ಥೆ ಭಾಳ ಅಂದ್ರೆ ಭಾಳ ನೋಡ್ಬೋದು. ಜಾಗ ಭಾಳ ದೊಡ್ಡದದ. ಸೊ ಇಲ್ಲಿ ಟಿಫಿನ್ ವ್ಯವಸ್ಥೆ ಮಾಡ್ಯಾರ, ಅಲ್ಲಿ ಟಿಫಿನ್ ಮಾಡೋ ಜಾಗ. ಸೊ ಇದು ಫುಲ್ಲು ಟಿಫಿನ್ ವ್ಯವಸ್ಥೆ. ಚಾತುರ್ಮಾಸಕ್ಕೆ ಯಾರು ಬರ್ತೀರಿ, ಸೊ ಇಲ್ಲಿ ಟಿಫಿನ್ ವ್ಯವಸ್ಥೆ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಚಲೋ ಮಾಡ್ಯಾರ. ಇಲ್ಲಿ ಟಿಫಿನ್ ವ್ಯವಸ್ಥೆ ಆಗ್ತದ. ಆಮೇಲೆ ಚಹಾ ಕಾಫಿ ಕುಡಿಯೋರಿಗೆ ಸೊ ಅವರಿಗೆ ಇಲ್ಲಿ ಅದ, ತೋರಿಸ್ತೀನಿ ನಿಮಗೆ. ಇದು ಫುಲ್ ಹಾಲು ಟಿಫಿನ್ದು. ಇಲ್ಲಿ ಚಹಾ ಕಾಫಿ ತೋರಿಸ್ತೀನಿ ಒಂದೇ ನಿಮಿಷ. ಇಲ್ಲಿ ಏನು ಕಾಣಿಸ್ಲಿಕತ್ತದಲ್ಲ, ಸೊ ಇದು ಟೀ ಮತ್ತು ಕಾಫಿದು ಇದು ಇಲ್ಲಿ ನೋಡ್ರಿ. ಸೊ ಇಲ್ಲಿ ಟೀ ಮತ್ತು ಕಾಫಿ ವ್ಯವಸ್ಥೆ ಇದೆ, ಆರಾಮಾಗಿ ಎಲ್ಲರೂ ಬರ್ಬೋದು. ಸೊ ಭಾಳ ಅಂದ್ರೆ ಭಾಳ ಚಲೋ ಮಾಡ್ಯಾರ. ಸೊ ಇಲ್ಲಿ ಟೀ ಮತ್ತು ಕಾಫಿ ವ್ಯವಸ್ಥೆ, ಒಳಗಡೆ ಟಿಫಿನ್ ವ್ಯವಸ್ಥೆ ಅಂತ ಅಂದ್ಕೊಂಡು ಹೇಳಿದೆ. ಸೊ ಇಲ್ಲಿ ತುಂಬ ದೊಡ್ಡ ಅಂದರೆ ತುಂಬ ಜಾಗ ಇದೆ ನೋಡಿ. ಭಾಳ ಅಂದ್ರೆ ಭಾಳ ಚಲೋ ಮಾಡ್ಯಾರ. ಎಲ್ಲರೂ ಬರ್ರಿ.
ನೋಡ್ರಿ, ಇಲ್ಲೇನು ಟಿಫಿನ್ ವ್ಯವಸ್ಥೆ ಮಾಡ್ಯಾರ. ಹಿಂಗೆ ಸ್ಟ್ರೇಟಾಗಿ ಒಂದು ಹಾದಿ ಅದ. ಸೊ ಈ ಹಾದಿ ಸ್ಟ್ರೇಟಾಗಿ ಬಂದ್ರ ಅಲ್ಲಿ ನಿಮಗೆ ಪಾದಪೂಜಾ ಮತ್ತು ಮುದ್ರಾ, ಆಮೇಲೆ ಸಾಯಂಕಾಲ ಪ್ರವಚನ, ಮೇಲ್ಗಡೆ ಅಲ್ಲೊಂದು mussium ಮಾಡ್ಯಾರ, ಅದು ಸಾಲಿಗ್ರಾಮಗಳ mussium ಮಾಡ್ಯಾರ. ಅದನ್ನು ನಿಮಗೆ ತೋರಿಸ್ತೀನಿ. ಭಾಳ ಅಂದ್ರೆ ಭಾಳ ಚಲೋ ಮಾಡ್ಯಾರ. ಸೊ ನೋಡ್ರಿ, ಈ ಕಡೆ ಟಿಫಿನ್ ವ್ಯವಸ್ಥೆ ಒಂದೇ ಒಂದು ಸ್ಟ್ರೇಟ್ ರೋಡ್ ನೋಡಿದ್ರ ಸೊ ಇಲ್ಲಿ ಏನು ದೊಡ್ಡದೊಂದು ಬಿಲ್ಡಿಂಗ್ ಕಾಣ್ಲಿಕತ್ತದಲ್ಲ, ಒಳಗೆ ತೋರಿಸ್ತೀನಿ ನಾನು. ನೋಡ್ರಿ, ಇಲ್ಲಿ ಏನು ಇವಾಗ ದೊಡ್ಡ ಬಿಲ್ಡಿಂಗ್ ಕಾಣ್ಲಿಕತ್ತದ. ಸೊ ಇದು ಮುದ್ರಾಧಾರಣೆಗೆ ಮತ್ತು ಪಾದಪೂಜೆಗಾಗಿ ವ್ಯವಸ್ಥೆ ಮಾಡ್ಯಾರ. ಬೆಳಗ್ಗೆ ನಮ್ದು ಆಯಿತು ಮುದ್ರಾಧಾರಣೆ, ಪಾದಪೂಜೆ ಆಯಿತು. ಆಮೇಲೆ ನಾಗಪ್ಪಗೆ ಹಾಲು ಕೂಡ ಹಾಕಿದ್ವಿ. ಅದು ಎಲ್ಲಿ ಹಾಕಿದ್ವಿ ಅಂತ ಅಂದ್ಕೊಂಡು ಅದನ್ನು ಹೇಳ್ತೀನಿ. ಸೊ ನಾಗಪ್ಪಗೆ ಹಾಲು ಹಾಕೋದಾದ್ಮೇಲೆ ಇಲ್ಲಿ ಟಿಫಿನಿಗೆ ಹೋಗಿದ್ವಿ, ಟಿಫಿನ್ ಆಯಿತು. ನೋಡ್ರಿ, ಇಲ್ಲಿ ಮುದ್ರಾಧಾರಣೆ ಮತ್ತು ಪಾದಪೂಜೆ, ಸ್ವಾಮಿಗಳ ಮುದ್ರಾಧಾರಣೆ ಮತ್ತು ಪಾದಪೂಜಾ ವ್ಯವಸ್ಥೆ ಇಲ್ಲಿ ಅದ. ನೋಡ್ರಿ, ಅಲ್ಲಿ ಇವಾಗ ಭಜನಿ ನಡೆದದ. ಇಲ್ಲಿ ಇದು ಕ್ಯೂ, ಸಪ್ತಮುದ್ರಾಧಾರಣೆ ಮತ್ತು ಪಾದಪೂಜೆಗೆ ಇಲ್ಲಿಂದ ಕ್ಯೂ. ಅಲ್ಲಿ ಏನವರು ಭಜನೆ ಮಾಡ್ಲಿಕತ್ತಾರ ಅಲ್ಲಿ ಸ್ವಾಮಿಗಳ ಪಾದಪೂಜೆ ಆಗ್ತದ. ಇವಾಗ ಅಲ್ಲಿ ಭಜನೆ ನಡೆದದ. ಸೊ ಇಲ್ಲಿಂದ ಇಲ್ಲಿ ಒಂದು ಬಾಗ್ಲದ, ಈ ಬಾಗ್ಲಿಂದ ನಾವು ಲೆಫ್ಟಿಗೆ ಹೋದ್ರ ನೋಡ್ರಿ, ಈ ಬಾಗ್ಲಿಂದ ಇಲ್ಲಿ ಏನು ನಮಗೆ ಸ್ಟೆಪ್ಸ್ ಕಾಣ್ಲಿಕತ್ತದ. ಸೊ ಆ ಸ್ಟೆಪ್ ಸ್ಟ್ರೇಟಾಗಿ ಹೋದ್ರ ನಾವು ಅಲ್ಲಿ ಏನದ ಅಂತಂದ್ರ ಸಾಲಿಗ್ರಾಮಗಳ mussium ಮಾಡ್ಯಾರ ಅಲ್ಲಿ. ನೋಡ್ರಿ, ಇಲ್ಲಿ ಇವಾಗ ಸಾಲಿಗ್ರಾಮಗಳ ಪರಿಚಯ ನೋಡಿ, do not touch ಅಂತ ಇದೆ, ಸಾಲಿಗ್ರಾಮ ಪರಿಚಯ.
ಇಷ್ಟರಲ್ಲೇ ಬರುತ್ತೆ, ಇಷ್ಟರಲ್ಲೇ ಬರುತ್ತೆ. ಅಂದ್ರೆ ನಿಮ್ಗೆ 1500 ಬಿತ್ತಂದ್ರೆ 1 ಲಕ್ಷ ಬರುತ್ತೆ.
ಹಿಂಗೆ ಹಂಗೆ ಅಲ್ಲ, ಬಟ್ ಅದು ದೊಡ್ಡದು
ಯಾಕಂದ್ರೆ ನಾನು ಕೊಡೋದೇ 1500. ಅದೇ ನಿಮಗೆ ಕೊಡ್ತು ಈ ಬಟ್ಟೆ 22,300 ಚೇಂಜ್ ಬರುತ್ತೆ ಅಷ್ಟಕ್ಕೆ.
ಬಾಯಿ
ಹೌದಾ? ಹಾಗೆ ಅಂದಾಜು ನೋಡಿದ್ರೆ 27 ಲ್ಯಾಕ್ಸ್ ಕಣ್ಮುಚ್ಚಿ ಕೊಟ್ಟಿದ್ದೀನಿ ನಾನು. ಈ ಬರೋ ಬರೆಯೋ ಟೈಮ್ ಬಂದಿದ್ದೇನಲ್ಲ, ಈ ಸಾಲಿಗ್ರಾಮ ಎಕ್ಸಿಬಿಷನ್ ಇಟ್ಟಿದ್ದೀನಿ.
ವಾಮನ ವಾಮನ ವಾಮನ.
ಈ ಮಂಟಪದಿಂದ ಸ್ಟ್ರೇಟ್ ಒಂದೇ ರೋಡು. ಸೊ ಸ್ಟ್ರೇಟ್ ಒಂದೇ ರೋಡ್ ಹೋದರೆ ಅಲ್ಲಿ ಮಠ ಅದ, ಉತ್ತರಾದಿ ಮಠ, ಆ ಸ್ವಾಮಿಗಳವರ ಸಂಸ್ಥಾನ ಪೂಜೆ ಆಗುವಂತಹ ಸ್ಥಳ.
ಎಲ್ಲಾನು ಒಂದು ಸರ್ಕಲ್ ಒಳಗೆ ಅದ ನಿಮ್ಗೆ. ಈ ಇದ್ರಲ್ಲಿ ಏನದ ಅಂದ್ರ ಸ್ವಾಮಿಗಳ ಪಾದಪೂಜೆ, ಮುದ್ರಾಧಾರಣೆ, ಇಲ್ಲಿ ಸಾಯಂಕಾಲ ಪ್ರವಚನ. ಈ ಉತ್ತರಾದಿ ಮಠದಲ್ಲಿ ಸಂಸ್ಥಾನ ಪೂಜೆ ಇವಾಗ ತೋರಿಸ್ತೀರಿ. ನಾವು ನಾಗಪ್ಪಗೆ ಹಾಲು ಕೂಡ ಇಲ್ಲೇ ಹಾಕಿದ್ವಿ. ಒಂದೇ ಒಂದು ರೋಡು ಹೆಂಗದ ಅಂದ್ರೆ, ಈ ತಿರುಪತಿ ಒಳಗೆ ಏನು ದೊಡ್ಡದೊಂದು ಪ್ರಾಕಾರ ಅದಲ್ಲ, ಹಂಗ ಒಂದು ರೌಂಡ್ ಹಾಕ್ಬಿಟ್ರೆ ನಿಮಗ ಫುಲ್ ಎಲ್ಲ ಸಿಗ್ತದ. ಅದು ಪೂಜಾದು. ಹಂಗೆ ಮುಂದೆ ಹೋದ್ರೆ ಅಲ್ಲಿ ಟಿಫಿನ್ದು. ಸೊ ಈ ಹಾದಿ ಏನದ, ಈ ಹಾದಿ ಹೋದ್ರ ಇದು ಸಂಸ್ಥಾನ ಪೂಜಾದು. ನೋಡ್ರಿ, ಅಲ್ಲಿ ಕಾಣ್ತಿರೋದು ಆ ಗಿಡ, ದೊಡ್ಡ ಗಿಡ ಏನದ ಅದು ಪಾದಪೂಜೆ ಮುದ್ರಾದು. ಒಂದೇ ಒಂದು ಸ್ಟ್ರೇಟ್ ರೋಡು. ಇಲ್ಲಿ ಏನದ ಅಂತ ಅನ್ಕೊಂಡು ಹೇಳಿದ್ರ ಮೂಲ ರಾಮದೇವರ ಸಂಸ್ಥಾನ ಪೂಜಾ. ಇಲ್ಲಿ ಅದ ನೋಡ್ರಿ, ಇದು ಮಠ. ಇಲ್ಲಿ ಒಳಗ ಮೂಲ ರಾಮದೇವರ ಸಂಸ್ಥಾನ ಪೂಜಾ ಆಗ್ತದ.
ईशवे नमः।
ನೋಡಿ, ಇಲ್ಲಿಂದ ಲಿಫ್ಟ್.
यादर्शु शिवतमा शिवं बभूव ते तनुः।
ಫಸ್ಟ್ ಫ್ಲೋರು ತೋರಿಸ್ತೀನಿ. ಟೋಟಲ್ ಆಗಿ 3-4 ಫ್ಲೋರ್ ಮಾಡ್ಯಾರ. ಸೊ ಅದರಲ್ಲಿ ಫಸ್ಟ್ ಫ್ಲೋರು ಲಿಫ್ಟಿಂದನೂ ಬರಬಹುದು. ನಾನು ಈ ಮೆಟ್ಲಿಂದ ಬಂದೀನಿ. ಸೊ 2 ಲಿಫ್ಟ್ ಅವ. ಸೊ 2 ಲಿಫ್ಟಿಂದನೂ ನೀವು ಬರ್ಬಹುದು.
असौ यस्ताम्रो अरुण उत बभ्रुः सुमण्डलः।
ನೋಡಿ, ಫಸ್ಟ್ ಫ್ಲೋರಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಪೂಜಾ,
असौ यो वसर्पति नीलग्रीवो विलोहितः।
ಅದನ್ನು ತೋರಿಸ್ತೀನಿ. ಸೊ ಇದು
उतैनं विश्वा भूतानि सदृष्टो मृडयाति नः।
ಫಸ್ಟ್ ಫ್ಲೋರು. ಸೊ ಇದೆಲ್ಲ ಫಸ್ಟ್ ಫ್ಲೋರು. ನೋಡಿ, ಇದೆಲ್ಲ ಫಸ್ಟ್ ಫ್ಲೋರು.
याश्च ते हस्तैषवः पराता भगवो।
ಇದು ಫುಲ್ಲು ಫಸ್ಟ್ ಫ್ಲೋರು. ಇಲ್ಲಿ ಪಂಡಿತರು ಆಮೇಲೆ ವಿದ್ಯಾರ್ಥಿಗಳಿಗೆ ಫಸ್ಟ್ ಫ್ಲೋರ್ ಮಾಡ್ಯಾರ.
निशीर्यशल्यानां
ಸೊ ಸೆಕೆಂಡ್ ಫ್ಲೋರ್ ಒಳಗೆ ಏನು ಅಂತ ಅನ್ಕೊಂಡು ಹೇಳಿದ್ರ, ಇವಾಗ ನಾವು ಬಂದಿರ್ತೀವಿ ಭಕ್ತಾದಿಗಳು, ಸೊ ಅಂಥವ್ರಿಗೆ ಅವರು ಸೆಕೆಂಡ್ ಫ್ಲೋರ್ ಮಾಡ್ಯಾರ. ನಾ ಎಲ್ಲನೂ ಮೆಟ್ಲ ಏರಿ ತೋರಿಸ್ಲಿಕತ್ತೀನಿ. ಲಿಫ್ಟ್ ಸವ ಖರೆ ಹೇಳಬೇಕು ಅಂದ್ರೆ ಭಾಳ ಚಲೋ ಲಿಫ್ಟ್ ಮಾಡ್ಯಾರ. ವ್ಯವಸ್ಥೆ ಕೂಡ ಭಾರಿ ಚಲೋ ಅದ. ನೋಡ್ರಿ ಇಲ್ಲಿ ನಡಿಲಿಕತ್ತದ. ಇದು ಒಂದು ದೊಡ್ಡ ಹಾಲು. ಸೊ then ಇಲ್ಲಿ ಸೆಕೆಂಡ್ ಫ್ಲೋರ್ ಇದು. ಇಲ್ಲಿ ಎಲ್ಲ ಎಲಿಯದೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಸೆಕೆಂಡ್ ಫ್ಲೋರಲ್ಲಿ. ಬ್ಯಾಗ್ ಇಟ್ಕೊಳ್ಳೋರು ಸೊ ಇಲ್ಲಿ ಇಟ್ಕೋಬೋದು. ಇನ್ನು ಥರ್ಡ್ ಫ್ಲೋರ್ ಒಳಗೆ ಏನದ ಅಂತ ಅನ್ಕೊಂಡು ಹೇಳಿದ್ರ ನೋಡಿ, ಥರ್ಡ್ ಫ್ಲೋರಲ್ಲಿ ಪಾಠ ಹೇಳ್ತಾ ಇದ್ದಾರೆ. ಸೊ ನೋಡಿ, ಥರ್ಡ್ ಫ್ಲೋರಲ್ಲಿ ಉಳ್ಕೊಳ್ಳೋಕ್ಕೆ ಜಾಗ ಇದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ತುಂಬ ಜಾಗ ಇದೆ. ಅದೇ ನೀವು ಸ್ಯಾಟರ್ಡೆ ಸಂಡೇ ಬಂದರೆ ಫುಲ್ ಆಗಿಬಿಟ್ಟಿರುತ್ತೆ. ನೋಡಿ, ಥರ್ಡ್ ಫ್ಲೋರ್. ಫಸ್ಟ್ ಫ್ಲೋರಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಆಚಾರ್ಯಗಳಿಗೆ ವ್ಯವಸ್ಥೆ ಆಗಿದೆ. ಸೆಕೆಂಡ್ ಫ್ಲೋರಲ್ಲಿ ಎಲೆಯದೆಲ್ಲ ಒರೆಸಿ ಅವರು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅಂದರೆ ಊಟದ ವ್ಯವಸ್ಥೆ ಎಲ್ಲ ಸೆಕೆಂಡ್ ಫ್ಲೋರಲ್ಲಿ ಮಾಡ್ತಾ ಇದ್ದಾರೆ. ಸೊ ಥರ್ಡ್ ಫ್ಲೋರಲ್ಲಿ ಉಳ್ಕೊಳ್ಳೋಕ್ಕೆ ಆಮೇಲೆ ಏನು ಅಂತ ಅಂದ್ಕೊಂಡು ಹೇಳಿದರೆ ನೋಡಿ, ಇಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಎಲೆಯದೆಲ್ಲ ಒರೆಸೋದು ಅಂತ ಅಂದ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಜನ ಇದ್ದಾರೆ ನೋಡಿ. ಇಲ್ಲೂ ಕೂಡ ಸೆಕೆಂಡ್ ಫ್ಲೋರು ಮತ್ತು ಥರ್ಡ್ ಫ್ಲೋರಲ್ಲಿ ಉಳ್ಕೋಬೋದು. ಬಟ್ ಅವ್ರು ಇವಾಗ ಏನು ಮಾಡ್ತಾ ಇದ್ದಾರೆ, ಎಲೆಯದೆಲ್ಲ ಒರೆಸ್ತಾ ಇದ್ದಾರೆ ಊಟಕ್ಕೆ ಬೇಕು ಅಂತ ಅಂದ್ಕೊಂಡು. ಫಸ್ಟ್ ಫ್ಲೋರಲ್ಲಂತೂ ವಿದ್ಯಾರ್ಥಿಗಳಿಗೆ ಆಮೇಲೆ ಪಂಡಿತರಿಗೆ ಉಳ್ಕೊಳ್ಳೋಕ್ಕೆ ಅಂತ ಅಂದ್ಕೊಂಡು ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಉಳ್ಕೊಳ್ಳೋದಾಗಿರಲಿ ಅಥವಾ ನಮಗೆ ತಿಂಡಿದಾಗಿರಲಿ, ಟಿಫಿನ್ದು, ಆಮೇಲೆ ಚಹಾ ಕಾಫಿದು, ಸೊ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಭಾಗ್ಯನಗರದಲ್ಲಿ. ಎಲ್ಲರೂ ಬರ್ರಿ, ಬಂದು ಸ್ವಾಮಿಗಳ ಮೂಲರಾಮ ದೇವರ ದರ್ಶನವನ್ನು ಪಡ್ಕೊಂಡು ಹೋಗ್ರಿ. ಇದು ಫುಲ್ ಇವಾಗ ನಾನು ಕೆಳಗೆ ಬರ್ಲಿಕತ್ತೀನಿ. ಸೊ ಇಲ್ಲಿ ಏನದ ಅಂತ ಅಂದ್ಕೊಂಡು ಹೇಳಿದ್ರೆ ಪೂಜಾ ಹಾಲ್ ಅದ. ನಾನು ಬೆಳಗ್ಗೆ ನಾಗಪ್ಪಗ ಹಾಲು ಹಾಕಿದ್ದೆ. ಸೊ ಅದು ಎಲ್ಲಿ ಅಂತ ಅಂದ್ಕೊಂಡು ನಾನು ಇವಾಗ ನಿಮ್ಗೆ ತೋರಿಸ್ತೀನಿ.
ನೋಡ್ರಿ, ಇದು ಎಂಟ್ರೆನ್ಸು ಮೇನ್ ರೋಡಿಂದ. ಇದು ಮೇನ್ ರೋಡು. ಸೊ ಈ ಮೇನ್ ರೋಡಿಂದ ಎಂಟ್ರೆನ್ಸ್ ಫೋಟೋ ಹಾಕಿದ್ದಾರೆ. ಸೊ ಅದಾದಮೇಲೆ ಇಲ್ಲಿ ಇದು ಉತ್ತರಾದಿ ಮಠ, ಸ್ವಾಮಿಗಳು ಚಾತುರ್ಮಾಸ್ಯ ಕೂತಿರುವಂತಹ ಜಾಗ. ಸೊ ಇವತ್ತು ಬೆಳಗ್ಗೆ ನಾವು ನಾಗಪ್ಪಗೆ ಹಾಲು ಹಾಕಿರೋದು ಈ ಜಾಗ ನೋಡ್ರಿ. ನಾಗಪ್ಪಗ ಇವತ್ತು ಬೆಳಗ್ಗೆ ಹಾಕಿರೋದು. ಸೊ ಈ ಜಾಗ ಒಳಗಡೆಯಲ್ಲಿ ಶ್ರೀನಿವಾಸ ದೇವರ ಗುಡಿಯದ ನೋಡಿ, ಶ್ರೀನಿವಾಸ ದೇವರ ಗುಡಿ ನೋಡ್ರಿ, ಶ್ರೀನಿವಾಸ ದೇವರ ಗುಡಿ. ಇಲ್ಲಿ ಹೋಮ ಮಾಡಿದ್ರು ಬೆಳಗ್ಗೆ ನೋಡ್ರಿ. ರಂಗೋಲಿ ಬಹಳ ಚಂದ ಹಾಕ್ಯಾರ. ಇಲ್ಲಿ ಹೋಮ ಆಗಿತ್ತು. ಸೊ ಇಲ್ಲಿ ಶ್ರೀನಿವಾಸ ದೇವರದು ಇಲ್ಲಿ ಕೂಡ ಇವಾಗ ಅಲ್ಲಿ ಏನು ಕೂತಾರ, ಸೊ ಅದು ಮೂಲರಾಮ ದೇವರ ಪೂಜಾ ಸ್ಥಳ. ಇದು ಮೂಲರಾಮ ದೇವರ ಪೂಜಾ ನಡೆಯುವಂತಹ ಸ್ಥಳ. ಇಲ್ಲಿ ಶ್ರೀನಿವಾಸ ದೇವರು ಇಲ್ಲಿ ಪೂಜಾ ನಡೆಯಲಿಕತ್ತದ.